ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ಶುದ್ಧತೆಯ ಅಡಿಪಾಯದ ಮೂಲಕ ನಾನು ಸುಂದರ ದೇವತೆಯಾಗುತ್ತಿದ್ದೇನೆ. ನನ್ನ ಪ್ರತಿಯೊಂದು ಶುದ್ಧ ಆಲೋಚನೆಯು ನನ್ನ ಶಾಶ್ವತ ಸೌಂದರ್ಯವನ್ನು ನಿರ್ಮಿಸುತ್ತದೆ. ನಾನು ನೈಸರ್ಗಿಕವಾಗಿ ಮತ್ತು ಶಾಶ್ವತವಾಗಿ ಸುಂದರವಾಗಲು ಅಶುದ್ಧತೆಯನ್ನು ತ್ಯಜಿಸುತ್ತೇನೆ. ಪ್ರತಿಯೊಂದು ಶುದ್ಧ ಕ್ರಿಯೆಯೊಂದಿಗೆ ನಾನು ನನ್ನ ಸುವರ್ಣಯುಗದ ದೈವಿಕ ರೂಪವನ್ನು ಸೃಷ್ಟಿಸುತ್ತೇನೆ. ನಾನು ಶುದ್ಧತೆಯ ಸಾಗರದ ಮಗು, ದೈವಿಕ ಸೊಬಗನ್ನು ಹೊರಸೂಸುತ್ತೇನೆ. ಶುದ್ಧತೆಯು ನನ್ನ ಆಧ್ಯಾತ್ಮಿಕ ಪರಿಮಳವಾಗಿದೆ. ನಾನು ಹೋದಲ್ಲೆಲ್ಲ ಅದನ್ನು ಹರಡುತ್ತೇನೆ. ಶುದ್ಧ ಜೀವನವನ್ನು ನಡೆಸುವ ಮೂಲಕ ನಾನು ಬ್ರಾಹ್ಮಣ ಕುಲದ ಗೌರವವನ್ನು ಕಾಪಾಡುತ್ತೇನೆ. ಶುದ್ಧತೆಯ ಶಕ್ತಿಯಿಂದ ಹಳೆಯ ಪ್ರಪಂಚದ ಕೊಳಕನ್ನು ನಾನು ಪರಿವರ್ತಿಸುತ್ತೇನೆ. ಶುದ್ಧತೆಯ ಮೂಲಕ ನಾನು ಬಾಬಾರ ಜಪಮಾಲೆಯಲ್ಲಿ ರತ್ನವಾಗುತ್ತೇನೆ. ಶಿವಬಾಬಾಗೆ ಸಂಪೂರ್ಣವಾಗಿ ಶರಣಾಗುವುದರಿಂದ ನಾನು ರಾಜಮನೆತನದ ರಾಜ್ಯವನ್ನು ಗಳಿಸುತ್ತೇನೆ. ನಾನು ನನ್ನ ಮನಸ್ಸು, ಬುದ್ಧಿ ಮತ್ತು ಸಂಸ್ಕಾರಗಳನ್ನು ಬಾಬಾರವರ ಜ್ವಾಲೆಯಲ್ಲಿ ಅರ್ಪಿಸುತ್ತೇನೆ. ನಾನು ನನ್ನ ಹಳೆಯ ಸ್ವಭಾವವನ್ನು ಕಳೆದುಕೊಂಡು ಜ್ಞಾನದ ಜ್ವಾಲೆಯಲ್ಲಿ ನನ್ನ ದೈವಿಕ ರೂಪವನ್ನು ಕಂಡುಕೊಳ್ಳುತ್ತೇನೆ. ನನ್ನ ಅತ್ಯುನ್ನತ ಭಾಗ್ಯವು ಬಾಬಾರವರ ಸ್ಮರಣೆಯ ಬೆಂಕಿಯಿಂದ ರೂಪಿಸಲ್ಪಟ್ಟಿದೆ. ನಾನು ಬಾಬಾರವರ ಪವಿತ್ರ ಜ್ವಾಲೆಯಲ್ಲಿ ಎಲ್ಲ ಅಹಂಕಾರ ಮತ್ತು ಅಶುದ್ಧತೆಯನ್ನು ತ್ಯಾಗ ಮಾಡುತ್ತೇನೆ. ನಾನು ಸತೋಪ್ರಧಾನ ಆತ್ಮ, ಸುವರ್ಣಯುಗದ ದೈವತ್ವವನ್ನು ಹೊರಸೂಸುತ್ತೇನೆ. ನಾನು 21 ಜನ್ಮಗಳವರೆಗೆ ಪೂಜೆಗೆ ಅರ್ಹ ದೇವತೆಯಾಗುತ್ತಿದ್ದೇನೆ. ನನ್ನ ಅತ್ಯುನ್ನತ ರೂಪವನ್ನು ಪಡೆಯಲು ನಾನು ಆತ್ಮ ಪ್ರಜ್ಞೆಯಲ್ಲಿಯೇ ಇರುತ್ತೇನೆ. ನಾನು ದೇಹ ಪ್ರಜ್ಞೆಯನ್ನು ತೊರೆದು ನನ್ನ ಶಾಶ್ವತ ರೂಪದಲ್ಲಿಯೇ ಇರುತ್ತೇನೆ. ನಾನು ಶುದ್ಧ ಶಾಶ್ವತ ಆತ್ಮ ಎಂಬ ಅರಿವನ್ನು ಉಳಿಸಿಕೊಳ್ಳುತ್ತೇನೆ. ನಾನು ಪ್ರಪಂಚದ ಮತ್ತು ಬ್ರಹ್ಮಾಂಡದ ಯಜಮಾನನಾಗುತ್ತಿದ್ದೇನೆ. ಆತ್ಮ ಪ್ರಜ್ಞೆಯು ನನಗೆ ನಿಜವಾದ ಜ್ಞಾನ ಮತ್ತು ಶಕ್ತಿಯನ್ನು ನೀಡುತ್ತದೆ. ನನ್ನ ಬುದ್ಧಿಶಕ್ತಿ ಈಗ ಆತ್ಮಸಾಕ್ಷಾತ್ಕಾರದ ಚಕ್ರದ ಸುತ್ತ ಸುತ್ತುತ್ತದೆ. ನನ್ನ ದೈವಿಕ ಪಾತ್ರವನ್ನು ನಿರ್ವಹಿಸಲು ನಾನು ಪರಮಧಾಮದಿಂದ ಹೊರಹೊಮ್ಮಿದ್ದೇನೆ. ನಾನು ಬಾಬಾ ಅವರಿಂದ ಅವಿನಾಶಿ ಜ್ಞಾನ ರತ್ನಗಳನ್ನು ಪಡೆಯುತ್ತಿದ್ದೇನೆ. ಬಾಬಾ ನೀಡುವ ಪ್ರತಿಯೊಂದು ರತ್ನವು ನನ್ನನ್ನು ಅನಂತವಾಗಿ ಶ್ರೀಮಂತನನ್ನಾಗಿ ಮಾಡುತ್ತದೆ. ಬಾಬಾ ಅವರ ಬೋಧನೆಗಳ ಮೂಲಕ ನಾನು ಶಾಂತಿ ಮತ್ತು ಸಮೃದ್ಧಿಯ ಮಾಸ್ಟರ್ ಆಗುತ್ತೇನೆ.
ಜ್ಞಾನ ಸಾಗರವು ನನ್ನನ್ನು ಆಧ್ಯಾತ್ಮಿಕ ಸಂಪತ್ತಿನಿಂದ ತುಂಬುತ್ತದೆ. ನಾನು ದೈವಿಕ ಸದ್ಗುಣಗಳನ್ನು ಹೀರಿಕೊಳ್ಳುತ್ತೇನೆ ಮತ್ತು ಜ್ಞಾನದ ಮೂಲಕ ದೇವತೆಯಾಗುತ್ತೇನೆ. ನನ್ನ ಆಂತರಿಕ ಪ್ರಪಂಚವು ಬಾಬಾ ಅವರ ಉನ್ನತ ಜ್ಞಾನದಿಂದ ಸಮೃದ್ಧವಾಗಿದೆ. ಬಾಬಾ ಅವರ ಬೋಧನೆಗಳಿಂದ ನಾನು ಅಪರಿಮಿತ ಆದಾಯವನ್ನು ಗಳಿಸುತ್ತಿದ್ದೇನೆ. ನನ್ನ ಭವಿಷ್ಯದ ರಾಜ್ಯವನ್ನು ಅಲಂಕರಿಸಲು ನಾನು ಬಾಬಾ ಅವರ ಜ್ಞಾನವನ್ನು ಬಳಸುತ್ತೇನೆ. ಜ್ಞಾನದ ಸಂಪತ್ತು ನನ್ನ ಸಂಸ್ಕಾರಗಳನ್ನು ಶಾಶ್ವತವಾಗಿ ಪರಿವರ್ತಿಸುತ್ತದೆ. ನಾನು ಬಾಬಾರನ್ನು ನಿಖರತೆ ಮತ್ತು ಪ್ರೀತಿಯಿಂದ ನೆನಪಿಸಿಕೊಳ್ಳುತ್ತೇನೆ. ನಾನು ಶುದ್ಧ ಯೋಗದ ಮೂಲಕ ಪರಮಾತ್ಮನೊಂದಿಗೆ ಸಂಪರ್ಕ ಹೊಂದಿದ್ದೇನೆ. ಬಾಬಾರ ಸ್ಮರಣೆಯು ನನ್ನ ಆತ್ಮವನ್ನು ಸಂಪೂರ್ಣವಾಗಿ ಶುದ್ಧಗೊಳಿಸುತ್ತದೆ. ನೆನಪಿನಲ್ಲಿ ನಾನು ಬಾಬಾರ ದೃಷ್ಟಿ ಮತ್ತು ಶಕ್ತಿಯನ್ನು ಪಡೆಯುತ್ತೇನೆ. ನನ್ನ ಯೋಗವು ನನ್ನ ಎಲ್ಲ ಹಳೆಯ ಕರ್ಮ ಖಾತೆಗಳನ್ನು ಸುಟ್ಟುಹಾಕುತ್ತದೆ. ಬಾಬಾರ ಸ್ಮರಣೆಯು ನನ್ನ ಅತ್ಯುನ್ನತ ಸೇವೆಯಾಗಿದೆ. ನಾನು ಬಾಬಾರನ್ನು ಪ್ರೀತಿ ಮತ್ತು ಬೆಳಕಿನ ಸಾಗರ ಎಂದು ನೆನಪಿಸಿಕೊಳ್ಳುತ್ತೇನೆ. ನನ್ನ ಬುದ್ಧಿಶಕ್ತಿಯು ನನ್ನ ಶಾಶ್ವತ ಗುರುವಾದ ಬಾಬಾ ಅವರೊಂದಿಗೆ ಮಾತ್ರ ಸಂಬಂಧ ಹೊಂದಿದೆ. ಸ್ಮರಣೆಯ ಮೂಲಕ ನಾನು ದೈವಿಕ ಮತ್ತು ನಿರ್ಲಿಪ್ತನಾಗುತ್ತೇನೆ. ನಾನು ಆತ್ಮ ಪ್ರಜ್ಞೆಯಲ್ಲಿ ಕುಳಿತು ನನ್ನ ಪ್ರೀತಿಯ ಬಾಬಾ ಅವರೊಂದಿಗೆ ಮಾತನಾಡುತ್ತೇನೆ. ನಾನು ನನ್ನ ಶುದ್ಧ ಆಲೋಚನೆಗಳ ಶಕ್ತಿಯ ಮೂಲಕ ಸೇವೆ ಮಾಡುತ್ತೇನೆ. ನಾನು ಸೃಷ್ಟಿಸುವ ಪ್ರತಿಯೊಂದು ಉನ್ನತ ಆಲೋಚನೆಯು ವಿಶ್ವ ಪ್ರಯೋಜನಕ್ಕಾಗಿ ಬೀಜವಾಗುತ್ತದೆ. ನಾನು ಶುದ್ಧ, ಕೇಂದ್ರೀಕೃತ ಚಿಂತನೆಯ ಮೂಲಕ ಶಕ್ತಿಯನ್ನು ಸಂಗ್ರಹಿಸುತ್ತೇನೆ. ನನ್ನ ಆಲೋಚನೆಗಳು ಉತ್ಸಾಹ ಮತ್ತು ಪರಿಶುದ್ಧತೆಯಿಂದ ತುಂಬಿರುತ್ತವೆ. ನಾನು ನನ್ನ ಆಲೋಚನೆಗಳನ್ನು ನನ್ನನ್ನು ಮತ್ತು ಇತರರನ್ನು ಉನ್ನತೀಕರಿಸಲು ಬಳಸುತ್ತೇನೆ. ನಾನು ಬಾಬಾರವರ ಬೆಳಕಿನ ಸಾಧನ ಕಂಪನಗಳ ಮೂಲಕ ಸೇವೆ ಸಲ್ಲಿಸುತ್ತೇನೆ. ನನ್ನ ಮೌನ ಸೇವೆಯು ಜಗತ್ತನ್ನು ಪರಿವರ್ತಿಸುತ್ತದೆ. ನನ್ನ ಆಲೋಚನಾ ಪ್ರವಾಹದ ಮೂಲಕ ನಾನು ಶಾಂತಿಯನ್ನು ಹೊರಸೂಸುತ್ತೇನೆ. ನನ್ನ ಶುದ್ಧ ಆಲೋಚನೆಗಳು ಜಗತ್ತಿಗೆ ಒಂದು ಆಶೀರ್ವಾದ. ನಾನು ಸೂಕ್ಷ್ಮ ಉದ್ದೇಶಗಳ ಮೂಲಕ ಬಾಬಾರವರ ಸೇವೆಯಲ್ಲಿ ಸಹಕರಿಸುತ್ತಿದ್ದೇನೆ. ನಾನು ಸಂಗಮಯುಗದ ಪ್ರತಿಕ್ಷಣವನ್ನು ಉನ್ನತಿಗಾಗಿ ಬಳಸುತ್ತೇನೆ. ನಾನು ಈ ಜನ್ಮದಲ್ಲಿ ನನ್ನ ಉನ್ನತ ಸಂಪತ್ತನ್ನು ಸೃಷ್ಟಿಸುತ್ತಿದ್ದೇನೆ. ನನ್ನ ವರ್ತಮಾನವು ನನ್ನ ಶಾಶ್ವತ ಭವಿಷ್ಯವನ್ನು ನಿರ್ಧರಿಸುತ್ತದೆ.
ನಾನು ಪ್ರತಿದಿನ ಬಾಬಾರ ಕುಟುಂಬದಲ್ಲಿ ಅವರ ಸನ್ನಿಧಿಯಲ್ಲಿ ವಾಸಿಸುತ್ತೇನೆ. ಈ ಶುಭ ಯುಗದ ಪ್ರತಿಕ್ಷಣವನ್ನು ನಾನು ಗೌರವಿಸುತ್ತೇನೆ. ನಾನು ಅತ್ಯಂತ ಉನ್ನತ ಯುಗದಲ್ಲಿದ್ದೇನೆ ಎಂದು ನನಗೆ ಅರಿವಿದೆ. ನನ್ನ ಪ್ರಸ್ತುತ ಪ್ರಯತ್ನಗಳ ಮೂಲಕ ನಾನು ಅಪರಿಮಿತ ಆದಾಯವನ್ನು ಗಳಿಸುತ್ತೇನೆ. ಬಾಬಾರನ್ನು ನನ್ನ ನಿಜವಾದ ವಿಧೇಯ ತಂದೆಯೆಂದು ನೋಡುತ್ತೇನೆ. ಬಾಬಾ ನನ್ನನ್ನು ಉನ್ನತಿಗಾಗಿ ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸುತ್ತಾರೆ. ನಾನು ಬಾಬಾರಿಗೆ ಸೇರಿದವನು ಮತ್ತು ಬಾಬಾ ನನಗೆ ಸೇರಿದವನು. ಬಾಬಾ ನನ್ನ ತಾಯಿ, ತಂದೆ, ಗುರು ಮತ್ತು ಸದ್ಗುರು. ನಾನು ಬಾಬಾರ ಕುಟುಂಬದಲ್ಲಿ ಬ್ರಾಹ್ಮಣ ಕುಲದಲ್ಲಿದ್ದೇನೆ. ಬಾಬಾ ನನ್ನನ್ನು ದೇವರನ್ನಾಗಿ ಮಾಡಲು ದತ್ತು ಪಡೆದಿದ್ದಾರೆ. ನಾನು ಬಾಬಾರವರ ರಕ್ಷಣೆಯ ಛಾವಣಿಯಡಿಯಲ್ಲಿ ನಡೆಯುತ್ತೇನೆ. ನಾನು ನಿರಂತರವಾಗಿ ನನ್ನನ್ನು ಪರಿಶೀಲಿಸುತ್ತಿದ್ದೇನೆ ಮತ್ತು ಬದಲಾಯಿಸಿಕೊಳ್ಳುತ್ತಿದ್ದೇನೆ. ಬಾಬಾರ ಸಹಾಯದಿಂದ ನಾನು ದೌರ್ಬಲ್ಯವನ್ನು ಶಕ್ತಿಯಾಗಿ ಪರಿವರ್ತಿಸುತ್ತೇನೆ. ನಾನು ಸಂಪೂರ್ಣವಾಗಿ ಸತೋಪ್ರಧಾನನಾಗಲು ದೃಢನಿಶ್ಚಯ ಮಾಡುತ್ತೇನೆ. ನಾನು ಬಾಬಾರ ಶ್ರೀಮತದಿಂದ ನನ್ನ ಪ್ರತಿಯೊಂದು ಆಲೋಚನೆಯನ್ನು ಪರಿಷ್ಕರಿಸುತ್ತೇನೆ. ನಾನು ನನ್ನ ಕಾರ್ಯಗಳ ಮೂಲಕ ಬ್ರಾಹ್ಮಣ ಕುಟುಂಬದ ಗೌರವವನ್ನು ರಕ್ಷಿಸುತ್ತೇನೆ. ನಾನು ಶುದ್ಧತೆಗಾಗಿ ನನ್ನ ಪ್ರಯತ್ನಗಳಲ್ಲಿ ದಣಿವರಿಯದೆ ಇರುತ್ತೇನೆ. ನಾನು ಎಲ್ಲ ದೈವಿಕ ಸದ್ಗುಣಗಳ ಸಾಕಾರವಾಗುತ್ತಿದ್ದೇನೆ. ನಾನು ಜ್ಞಾನದ ಸಾಗರನಾದ ಸದ್ಗುರುವನ್ನು ಕಂಡುಕೊಂಡಿದ್ದೇನೆ. ನಾನು ಈಗ ಕುರುಡು ನಂಬಿಕೆಯನ್ನು ಮೀರಿದವನಾಗಿದ್ದೇನೆ. ನಾನು ನಿಜವಾದ ಶ್ರೀಮತವನ್ನು ಅನುಸರಿಸುತ್ತೇನೆ. ನಾನು ಭಕ್ತಿಮಾರ್ಗದಿಂದ ಜ್ಞಾನಮಾರ್ಗಕ್ಕೆ ದಾಟಿದ್ದೇನೆ. ನಾನು ಇನ್ನು ಮುಂದೆ ಮೂರ್ತಿಗಳನ್ನು ಪೂಜಿಸುವುದಿಲ್ಲ. ನಾನು ಪೂಜೆಗೆ ಅರ್ಹನಾಗುತ್ತೇನೆ. ಭಕ್ತಿ ಮತ್ತು ಸಾಕ್ಷಾತ್ಕಾರದ ನಡುವಿನ ವ್ಯತ್ಯಾಸವನ್ನು ನಾನು ಅರ್ಥ ಮಾಡಿಕೊಂಡಿದ್ದೇನೆ. ನಾನು ಸತ್ಯ ಮತ್ತು ಸ್ಪಷ್ಟತೆಯ ಮಾರ್ಗದಲ್ಲಿ ನಡೆಯುತ್ತೇನೆ. ಪ್ರತಿಯೊಂದು ಮುರಳಿ ಅಂಶದ ಮಹತ್ವವನ್ನು ನಾನು ಗುರುತಿಸುತ್ತೇನೆ. ನಾನು ಬಾಬಾರಿಂದ ನನ್ನ ಸ್ವರ್ಗದ ಆನುವಂಶಿಕತೆಯನ್ನು ಪಡೆಯುತ್ತಿದ್ದೇನೆ. ನಾನು ಶಾಂತಿ ಮತ್ತು ಸಂತೋಷದ ಭೂಮಿಯ ಒಡೆಯ. ನಾನು ಬಾಬಾರ ಸಹಾಯದಿಂದ ನನ್ನ ದೈವಿಕ ರಾಜ್ಯವನ್ನು ರಚಿಸುತ್ತಿದ್ದೇನೆ.
ನಾನು ಪರಿಶುದ್ಧತೆ, ಪ್ರೀತಿ ಮತ್ತು ಸತ್ಯದಿಂದ ಆಳುತ್ತೇನೆ. ನನ್ನ ರಾಜಮನೆತನದ ಅದೃಷ್ಟವು ನನ್ನ ಪ್ರಸ್ತುತ ಶುದ್ಧತೆಯನ್ನು ಆಧರಿಸಿದೆ. ಬಾಬಾರ ಸ್ಮರಣೆಯ ಮೂಲಕ ನಾನು ಡಬಲ್ ಮಾಸ್ಟರ್ ಆಗುತ್ತೇನೆ. ನಾನು ಹೊಸ ಪ್ರಪಂಚದ ಸಿಂಹಾಸನಕ್ಕೆ ಉತ್ತರಾಧಿಕಾರಿ. ಬಾಬಾರವರ ಸ್ಮರಣೆಯು ನನ್ನನ್ನು ದೈವಿಕ ಸಂತೋಷದಿಂದ ತುಂಬುತ್ತದೆ. ನಾನು ಬಾಬಾರೊಂದಿಗೆ ಮಗುವಿನಂತೆ ಮಾತನಾಡುತ್ತೇನೆ, ನಡೆಯುತ್ತೇನೆ ಮತ್ತು ಆಟವಾಡುತ್ತೇನೆ. ನಾನು ಪರಮಾತ್ಮನೊಂದಿಗಿನ ಎಲ್ಲಾ ಸಂಬಂಧಗಳನ್ನು ಅನುಭವಿಸುತ್ತೇನೆ. ಈ ದೈವಿಕ ನಾಟಕದಲ್ಲಿ ಬಾಬಾ ನನ್ನ ಶಾಶ್ವತ ಒಡನಾಡಿ. ಪರಮಾತ್ಮನಿಂದ ನಾನು ಆಳವಾಗಿ ಪಾಲಿಸಲ್ಪಡುತ್ತೇನೆ. ನಾನು ಪ್ರತಿದಿನ ಬಾಬಾರಿಂದ ಪ್ರೀತಿ, ಮಾರ್ಗದರ್ಶನ ಮತ್ತು ಶಕ್ತಿಯನ್ನು ಪಡೆಯುತ್ತೇನೆ. ನಾನು ಎಂದಿಗೂ ಒಂಟಿಯಲ್ಲ, ಬಾಬಾ ಯಾವಾಗಲೂ ನನ್ನೊಂದಿಗಿರುತ್ತಾರೆ. ನನ್ನ ಹೃದಯವು ಪ್ರೀತಿ ಮತ್ತು ಸ್ಮರಣೆಯ ಮೂಲಕ ಬಾಬಾರೊಂದಿಗೆ ಸಂಪರ್ಕ ಹೊಂದಿದೆ. ನಾನು ಸಂತೋಷದ ದೈವಿಕ ಸಂಬಂಧಗಳನ್ನು ಪ್ರವೇಶಿಸುತ್ತಿದ್ದೇನೆ. ನಾನು ದುಃಖಕರವಾದ ಹಳೆಯ ಪ್ರಪಂಚದಿಂದ ಬೇರ್ಪಡುತ್ತಿದ್ದೇನೆ. ನಾನು ದುಃಖ ಮತ್ತು ಅಶುದ್ಧತೆಯ ಚಕ್ರದಿಂದ ಮುಕ್ತನಾಗುತ್ತಿದ್ದೇನೆ. ನಾನು ಶಾಂತಿಧಾಮಕ್ಕೆ ನಂತರ ಸಂತೋಷಧಾಮಕ್ಕೆ ಹೋಗುತ್ತಿದ್ದೇನೆ. ನಾನು ಬಾಬಾ ಅವರೊಂದಿಗೆ ಜೀವನದಲ್ಲಿ ಮುಕ್ತಿಯ ಹಾದಿಯಲ್ಲಿ ನಡೆಯುತ್ತೇನೆ. ನನ್ನ ಆತ್ಮವು ಜ್ಞಾನದ ರೆಕ್ಕೆಗಳೊಂದಿಗೆ ಮುಕ್ತವಾಗಿ ಹಾರುತ್ತಿದೆ. ಯೋಗದ ಮೂಲಕ ನಾನು ಪ್ರತಿಯೊಂದು ದೌರ್ಬಲ್ಯದಿಂದ ಮುಕ್ತನಾಗುತ್ತಿದ್ದೇನೆ. ನಾನು ನನ್ನ ಕಂಪನಗಳ ಮೂಲಕ ಇತರರಲ್ಲಿ ಉತ್ಸಾಹವನ್ನು ಜಾಗೃತಗೊಳಿಸುತ್ತೇನೆ. ನಾನು ಪ್ರತಿದಿನ ನನ್ನ ಮನಸ್ಸನ್ನು ಉನ್ನತ ಆಲೋಚನೆಗಳಿಂದ ತುಂಬಿಸುತ್ತೇನೆ. ನಾನು ಪ್ರತಿದಿನ ಬಾಬಾರ ಜ್ಞಾನದಿಂದ ನನ್ನನ್ನು ಸಶಕ್ತಗೊಳಿಸುತ್ತೇನೆ. ನಾನು ನನ್ನ ಮನಸ್ಸನ್ನು ದೈವಿಕ ಉದ್ದೇಶಗಳಿಂದ ಮನರಂಜಿಸುತ್ತೇನೆ. ನಾನು ಪ್ರತಿದಿನವನ್ನು ಆಧ್ಯಾತ್ಮಿಕ ಶಕ್ತಿಯಿಂದ ಪ್ರಾರಂಭಿಸುತ್ತೇನೆ. ನಾನು ಬಾಬಾರವರ ಜ್ಞಾನವನ್ನು ಆಳವಾಗಿ ಚಿಂತಿಸುತ್ತೇನೆ ಮತ್ತು ಅದನ್ನು ಅನ್ವಯಿಸುತ್ತೇನೆ. ನಾನು ಬಾಬಾರವರ ವಿಧೇಯ ಮತ್ತು ಸೇವೆ ಸಲ್ಲಿಸುವ ಮಗು. ನಾನು ಶುದ್ಧತೆಯಿಂದ ಬದುಕುವ ಮೂಲಕ ಈ ಕೊನೆಯ ಜನ್ಮವನ್ನು ಗೌರವಿಸುತ್ತೇನೆ. ನಾನು ಈ ನಾಟಕದಲ್ಲಿ ದೇವರು ಆಯ್ಕೆ ಮಾಡಿದ ಸಾಧನ.
ನಾನು ನನ್ನ ಶುದ್ಧ ಜೀವನದ ಮೂಲಕ ಬಾಬಾರನ್ನು ವೈಭವೀಕರಿಸುತ್ತೇನೆ. ನಾನು ಪ್ರತಿಯೊಂದು ಕ್ರಿಯೆಯಲ್ಲೂ ಬಾಬಾರವರ ಗೌರವವನ್ನು ಇಟ್ಟುಕೊಳ್ಳುತ್ತೇನೆ. ನಾನು ನೆನಪು ಮತ್ತು ಧರಣಿಯ ಮೂಲಕ ಸೇವೆ ಸಲ್ಲಿಸುತ್ತೇನೆ. ನಾನು ಸ್ವಯಂ ಸಾರ್ವಭೌಮ, ವಿಶ್ವ ಸಾರ್ವಭೌಮನಾಗುತ್ತಿದ್ದೇನೆ. ನಾನು ಅರಿವನ್ನು ಇಟ್ಟುಕೊಳ್ಳುತ್ತೇನೆ. ನಾನು ಆತ್ಮ, ಈ ದೇಹವಲ್ಲ. ನಾನು ಆಂತರಿಕ ಬದಲಾವಣೆಯ ಮೂಲಕ ಸೌಂದರ್ಯದ ಜಗತ್ತನ್ನು ಸೃಷ್ಟಿಸುತ್ತಿದ್ದೇನೆ. ನಾನು ಬಾಬಾರ ರತ್ನ, ಬೆಳಕು, ಶಾಂತಿ ಮತ್ತು ಪ್ರೀತಿಯನ್ನು ಹೊರಸೂಸುತ್ತೇನೆ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.